ಕಾರಟಗಿ ವಿಶ್ವ ರಕ್ತದಾನಿಗಳ ದಿನಾಚರಣೆಯ ನಿಮಿತ್ತ ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದ ಮೂವತ್ತೈದು ಯುವಕರು. ಕಾರಟಗಿ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀ ಎಚ್ ಶಿವರಾಮೇಗೌಡ ಬಣ ಕಾರಟಗಿ ತಾಲೂಕು ಘಟಕ ವತಿಯಿಂದ ಗೋಪಿ ರಕ್ತ ಭಂಡಾರ ಚಾರಿಟೇಬಲ್ ಟ್ರಸ್ಟ್ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ರಕ್ತದಾನಿಗಳ ದಿನಾಚರಣೆ ಅಂಗವಾಗಿ ಕಾರಟಗಿಯ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಮೂವತ್ತೈದು ಯುವಕರು ರಕ್ತದಾನವನ್ನು ಮಾಡಿದರು. ಬಳಿಕ ರಕ್ಷಣಾ ವೇದಿಕೆಯ ಪದಾಧಿಕಾರಿ ಮಾರುತಿ ಮಾತನಾಡಿ, ರಕ್ತವನ್ನು ಕೃತಕವಾಗಿ ಉತ್ಪಾದಿಸಲು ಸಾಧ್ಯವಿಲ್ಲ. ಆಸ್ಪತ್ರೆಗಳ ರೋಗಿಗಳಿಗೆ ರಕ್ತದ ಅವಶ್ಯಕತೆ ಇರುವುದರಿಂದ ರಕ್ತದಾನ ಮಾಡುವ ಮೂಲಕ ಅಥವಾ ರಕ್ತದಾನಿಗಳ ಮೂಲಕ ರಕ್ತವನ್ನ ಪಡೆದು ಅವರಿಗೆ ನೀಡಿ ಜೀವ ಉಳಿಸಬಹುದು. ಎಲ್ಲಾ ದಾನಗಳಲ್ಲಿ ರಕ್ತದಾನ ಶ್ರೇಷ್ಠವಾಗಿದೆ. ಯುವ ಜನತೆ ಜೀವನದಲ್ಲಿ ವಿದ್ಯಾಭ್ಯಾಸದೊಂದಿಗೆ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಂಡು ರಕ್ತದಾನದಂತಹ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಬೇಕು. ರಕ್ತದಾನದಿಂದ ನಮ್ಮ ದೈಹಿಕ ಆರೋಗ್ಯ ವೃದ್ಧಿಸುವುದರೊಂದಿಗೆ ಮತ್ತೊಬ್ಬರ ಜೀವವನ್ನು ರಕ್ಷಿಸಿದಂತಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ರಕ್ತದಾನ ಮಾಡಲು ಮುಂದಾಗಬೇಕೆಂದರು. ಇದೇ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷ ಮಾರುತಿ, ಉಪಾಧ್ಯಕ್ಷ ಕಿರಣ್ ಸಿಂಗ್, ಕಾರ್ಯಾಧ್ಯಕ್ಷ ವೀರೇಶ್ ದೇವರಮನಿ, ಪ್ರ ಕ ವೆಂಕಟೇಶ್ ಎಂ, ಖಜಾಂಚಿ ನೀಲಪ್ಪ, ವಿರೂಪಾಕ್ಷಿ ಸಜೀವಲ, ಲಕ್ಷ್ಮಣ, ಸತೀಶ್, ಗೋವಿಂದ, ವೀರನಗೌಡ, ನಾಗರಾಜ್ ಬೋವಿ, ಕಿಶೋರ್ ಪ್ರಭು, ಡಾಕ್ಟರ್ ಶರಣಪ್ಪ ಮಾವಿನ ಮಡ್ಗು, ಎಂ ನೂರಪ್ಪ ಮತ್ತು ವೆಂಕಟೇಶ್ ಪೇಂಟರ್, ವಿರೂಪಾಕ್ಷಿ ಸಾಲಿಮಠ, ಮೈಬು ಮತ್ತಿತರರು ಉಪಸ್ಥಿತರಿದ್ದರು.